ನಮಸ್ಕಾರ. ಮಧುಮೇಹ ನಿಯಂತ್ರಣಕ್ಕೆ ಸಹಕರಿಸುವಂತಹ ಆಸನಗಳ ಅಭ್ಯಾಸ ಮಾಡೋಣ. ತಾಡಾಸನ. ಉಸಿರು ತಗೊಳ್ತಾ ಎರಡು ಕೈ ಭುಜದವರೆಗೆ, ಉಸಿರು ಬಿಡ್ತಾ ಹಸ್ತ ಮೇಲ್ಮುಖ, ಮತ್ತೆ ಉಸಿರು ತಗೊಳ್ತಾ ಎರಡು ಕೈ ಜೋಡಿಸಿ ಹಸ್ತ ಮೇಲ್ಮುಖವಾಗಿ ಹಿಗ್ಗಿಸಿ ಹಿಮ್ಮಡಿಯನ್ನು ಮೇಲಕ್ಕೆ ಎತ್ತಿ. ಈ ಥರ ಹತ್ತು ಸೆಕೆಂಡ್ಗಳ ಕಾಲ ಸಹಜ ಉಸಿರಾಟದಲ್ಲೇ ಇರಿ. ಉಸಿರು ಬಿಡ್ತಾ ಹಿಮ್ಮಡಿಯನ್ನು ಕೆಳಗಿಳಿಸಿ ಕೈಗಳನ್ನು ಭುಜದವರೆಗೆ ತನ್ನಿ. ಉಸಿರು ತಗೊಳ್ತಾ ಹಸ್ತ ಕೆಳಮುಖ, ಉಸಿರು ಬಿಡ್ತಾ ಸಂಪೂರ್ಣವಾಗಿ ಕೈಯನ್ನು ಕೆಳಗಿಳಿಸಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ತ್ರಿಕೋನಾಸನ. ಪಾದಗಳ ನಡುವೆ ಎರಡರಿಂದ ಮೂರಡಿ ಅಂತರ ಇರಲಿ. ಉಸಿರು ತಗೊಳ್ತಾ ಎರಡೂ ಕೈಯನ್ನು ಭುಜದವರೆಗೆ ತನ್ನಿ. ಉಸಿರು ಬಿಡ್ತಾ ಬಲ ಪಾದವನ್ನು ಬಲಕ್ಕೆ ತಿರುಗಿಸಿ ಬಲ ಹಸ್ತವನ್ನು ಬಲ ಪಾದದ ಮೇಲಿಡಿ, ಎಡ ಹಸ್ತ ಮೇಲಕ್ಕಿರಲಿ. ಸಹಜ ಉಸಿರಾಟದೊಂದಿಗೆ ಎಡ ಹಸ್ತವನ್ನು ಗಮನಿಸಿ. ಉಸಿರು ತಗೊಳ್ತಾ ಮೇಲಕ್ಕೆ ಬನ್ನಿ. ಉಸಿರು ಬಿಡ್ತಾ ಎರಡು ಕೈಗಳನ್ನು ಕೆಳಗಿಳಿಸಿ ಪಾದವನ್ನು ನೇರ ಮಾಡಿ. ಉಸಿರು ತಗೊಳ್ತಾ ಎರಡು ಕೈಯನ್ನು ಭುಜದವರೆಗೆ ಎತ್ತಿ ಎಡ ಪಾದ ಎಡಕ್ಕೆ ತಿರುಗಿಸಿ ಎಡ ಹಸ್ತವನ್ನು ಎಡ ಪಾದದ ಮೇಲಿಡಿ, ಬಲ ಹಸ್ತವನ್ನು ಸಹಜ ಉಸಿರಾಟದೊಂದಿಗೆ ಗಮನಿಸಿ. ಉಸಿರು ತಗೊಳ್ತಾ ಮೇಲಕ್ಕೆ ಬನ್ನಿ, ಪಾದವನ್ನು ನೇರ ಮಾಡಿ. ಉಸಿರು ಬಿಡ್ತಾ ಕೈಯನ್ನು ಕೆಳಗಿಳಿಸಿ ವಿಶ್ರಾಂತಿ. ಪವನ ಮುಕ್ತಾಸನ. ಕಾಲುಗಳನ್ನು ಜಾಯಿನ್ ಮಾಡಿ, ಕೈಗಳು ದೇಹದ ಅಕ್ಕಪಕ್ಕ. ಉಸಿರು ತಗೊಳ್ತಾ ಎರಡು ಕಾಲನ್ನು ತೊಂಬತ್ತು ಡಿಗ್ರಿಯವರೆಗೆ ಮೇಲಕ್ಕೆತ್ತಿ, ಉಸಿರು ಬಿಡ್ತಾ ಮಂಡಿಯಲ್ಲಿ ಮಡಚಿ ಕೈಯಿಂದ ಮಂಡಿಯನ್ನು ಹಿಡ್ಕೊಳ್ಳಿ. ಉಸಿರು ತಗೊಳ್ತಾ ಮೇಲಕ್ಕೆ ಬಂದು ಹಣೆಯನ್ನು ಮಂಡಿಗೆ ತಾಗಿಸಿ ಸಹಜ ಉಸಿರಾಟದಲ್ಲಿ ಇರಿ ಹತ್ತು ಸೆಕೆಂಡ್. ಉಸಿರು ಬಿಡ್ತಾ ತಲೆಯ ಭಾಗವನ್ನು ಕೆಳಗಿಳಿಸಿ, ಉಸಿರು ತಗೊಳ್ತಾ ಕಾಲನ್ನು ನೇರ ಮಾಡಿ, ಉಸಿರು ಬಿಡ್ತಾ ನೇರವಾಗಿ ಕಾಲನ್ನು ಕೆಳಗಿಳಿಸಿ ವಿಶ್ರಾಂತಿ. ಸೇತು ಬಂಧಾಸನ. ಕೈ ಮತ್ತು ಕಾಲುಗಳು ಜೊತೆಯಾಗಿರಲಿ. ಎರಡು ಕಾಲುಗಳನ್ನು ಮಡಚಿ ಹಿಮ್ಮಡಿ ಪೃಷ್ಠಭಾಗಕ್ಕೆ ತಾಗುವಂತೆ ಇಟ್ಕೊಳ್ಳಿ. ಹಿಮ್ಮಡಿ ಗಂಟನ್ನು ಕೈಯಿಂದ ಹಿಡ್ಕೊಂಡು ಉಸಿರು ತಗೊಳ್ತಾ ಎದೆಯ ಭಾಗ ಮತ್ತು ಹೊಟ್ಟೆಯ ಭಾಗವನ್ನು ಮೇಲಕ್ಕೆತ್ತಿ ಸಹಜ ಉಸಿರಾಟದಲ್ಲಿ ಹತ್ತು ಸೆಕೆಂಡ್ ಮೇಂಟೈನ್ ಮಾಡಿ. ಉಸಿರು ಬಿಡ್ತಾ ಹೊಟ್ಟೆ ಮತ್ತು ಎದೆಯ ಭಾಗವನ್ನು ಕೆಳಗಿಳಿಸಿ ಕಾಲನ್ನು ಬಿಡಿಸಿ ವಿಶ್ರಾಂತಿ. ಭುಜಂಗಾಸನ. ಕಾಲುಗಳು ಜೊತೆಯಾಗಿರಲಿ, ಕೈಗಳು ದೇಹದ ಅಕ್ಕಪಕ್ಕ, ಹಸ್ತ ಎದೆಯ ಅಕ್ಕಪಕ್ಕ ಇರಲಿ. ಉಸಿರು ತಗೊಳ್ತಾ ಹಣೆ, ಎದೆಯ ಭಾಗ, ಹೊಟ್ಟೆಯ ಭಾಗ ಈ ಥರ ಹುಕ್ಕಳವರೆಗಿನ ಭಾಗವನ್ನು ಮೇಲಕ್ಕೆತ್ತಿ ಹಿಂದಕ್ಕೆ ಬಾಗಿ, ಕಾಲುಗಳು ಜೊತೆಯಾಗಿರಲಿ, ಕೈ ಸೆಮಿ ಫ್ಲೆಕ್ಸ್ಡ್ ಆಗಿರಲಿ. ಉಸಿರು ಬಿಡ್ತಾ ಕೆಳಕ್ಕೆ ಬನ್ನಿ, ವಿಶ್ರಮಿಸಿ. ಧನುರಾಸನ. ಕಾಲುಗಳು ಜೊತೆಯಾಗಿರಲಿ, ಕೈಗಳು ದೇಹದ ಅಕ್ಕಪಕ್ಕ, ಹಿಮ್ಮಡಿ ಗಂಟನ್ನು ಕೈಯಿಂದ ಹಿಡ್ಕೊಳ್ಳಿ. ಉಸಿರು ತಗೊಳ್ತಾ ಎದೆಯ ಭಾಗ ಹಾಗೆ ಕಾಲಿನ ಭಾಗವನ್ನು ಮೇಲಕ್ಕೆತ್ತಿ ಹೊಟ್ಟೆಯ ಮೇಲೆ ಭಾರ ಬಿಡಿ. ಇದೇ ಥರ ಹತ್ತು ಸೆಕೆಂಡ್ಗಳ ಕಾಲ ದೇಹವನ್ನು ಧನುಸ್ಸಿನ ರೀತಿಯಲ್ಲಿ ಇಟ್ಕೊಳ್ಳಿ. ಉಸಿರು ಬಿಡ್ತಾ ಎದೆಯ ಭಾಗ ಮತ್ತು ಕಾಲಿನ ಭಾಗವನ್ನು ಕೆಳಗಿಳಿಸಿ ವಿಶ್ರಾಂತಿ ಸ್ಥಿತಿಗೆ ಮರಳಿ.
ವಕ್ರಾಸನ. ಬಲ ಕಾಲನ್ನು ಮಡಚಿ ಬಲ ಪಾದವನ್ನು ಎಡ ಮಂಡಿಯ ಪಕ್ಕ ಇಡಿ. ಉಸಿರು ತಗೊಳ್ತಾ ಎರಡು ಕೈ ಭುಜದವರೆಗೆ, ಉಸಿರು ಬಿಡ್ತಾ ಎಡ ಕೈಯಿಂದ ಬಲ ಮಂಡಿಯನ್ನು ಸುತ್ತಿ ಬಲ ಹಿಮ್ಮಡಿ ಕೀಲನ್ನು ಹಿಡ್ಕೊಳ್ಳಿ. ಬಲ ಕೈ ಹಿಂದಕ್ಕೆ ಊರಿರಲಿ, ಹಿಂದಕ್ಕೆ ನೋಡಿ. ಉಸಿರು ತಗೊಳ್ತಾ ಎರಡು ಕೈಯನ್ನು ಭುಜದವರೆಗೆ ತಂದು ಉಸಿರು ಬಿಡ್ತಾ ಕೈ ಕೆಳಗಿಳಿಸಿ ಕಾಲು ನೇರ ಮಾಡಿ. ಉಸಿರು ತಗೊಳ್ತಾ ಎಡ ಪಾದವನ್ನು ಬಲ ಮಂಡಿಯ ಪಕ್ಕ ಇಡಿ. ಉಸಿರು ತಗೊಳ್ತಾ ಎರಡು ಕೈ ಭುಜದವರೆಗೆ, ಉಸಿರು ಬಿಡ್ತಾ ಬಲ ಕೈಯಿಂದ ಎಡ ಮಂಡಿಯನ್ನು ಸುತ್ತಿ ಎಡ ಹಿಮ್ಮಡಿ ಕೀಲನ್ನು ಹಿಡ್ಕೊಳ್ಳಿ. ಎಡ ಕೈ ಹಿಂದಕ್ಕೆ ಊರಿರಲಿ. ನಂತರ ಉಸಿರು ತಗೊಳ್ತಾ ಎರಡು ಕೈ ಭುಜದವರೆಗೆ ತಂದು ಉಸಿರು ಬಿಡ್ತಾ ಕೈಯನ್ನು ಕೆಳಗಿಳಿಸಿ ಕಾಲನ್ನು ಕೆಳಗಿಳಿಸಿ ವಿಶ್ರಾಂತಿ. ಅರ್ಧ ಮತ್ಸ್ಯೇಂದ್ರಾಸನ. ಬಲ ಕಾಲನ್ನು ಮಡಚಿ ಎಡ ಪೃಷ್ಠಭಾಗದ ಕೆಳಗೆ ಇಡಿ. ಎಡ ಕಾಲನ್ನು ಬಲ ಮಂಡಿಯ ಬಲಭಾಗಕ್ಕೆ ಇಡಿ. ಉಸಿರು ತಗೊಳ್ತಾ ಎರಡು ಕೈ ಭುಜದವರೆಗೆ, ಉಸಿರು ಬಿಡ್ತಾ ಬಲ ಕೈಯಿಂದ ಎಡ ಮಂಡಿಯನ್ನು ಸುತ್ತಿ ಎಡ ಹಿಮ್ಮಡಿ ಕೀಲನ್ನು ಹಿಡ್ಕೊಳ್ಳಿ. ಎಡ ಕೈ ಹಿಂದಕ್ಕೆ ಊರಿರಲಿ, ದೃಷ್ಟಿ ಹಿಂದಕ್ಕೆ. ಉಸಿರು ತಗೊಳ್ತಾ ಎರಡು ಕೈ ಭುಜದವರೆಗೆ, ಉಸಿರು ಬಿಡ್ತಾ ಕೈಯನ್ನು ಕೆಳಗಿಳಿಸಿ ಕಾಲನ್ನು ನೇರ ಮಾಡಿ. ಎಡ ಕಾಲನ್ನು ಮಡಚಿ ಬಲ ಪೃಷ್ಠಭಾಗದ ಕೆಳಗೆ ಇಡಿ. ಬಲ ಪಾದವನ್ನು ಎಡ ಮಂಡಿಯ ಎಡಕ್ಕೆ ಇಡಿ. ಉಸಿರು ತಗೊಳ್ತಾ ಎರಡು ಕೈಯನ್ನು ಭುಜದವರೆಗೆ ತಗೊಂಡೋಗಿ ಉಸಿರು ಬಿಡ್ತಾ ಎಡ ಕೈಯಿಂದ ಬಲ ಮಂಡಿಯನ್ನು ಸುತ್ತಿ ಬಲ ಹಿಮ್ಮಡಿ ಕೀಲನ್ನು ಹಿಡ್ಕೊಳ್ಳಿ. ಬಲ ಕೈಯನ್ನು ನೆಲದ ಮೇಲೆ ಊರ್ಕೊಂಡು ಬಲ ಬದಿ ಹಿಂದಕ್ಕೆ ನೋಡಿ. ಉಸಿರು ತಗೊಳ್ತಾ ಎರಡು ಕೈ ಭುಜದವರೆಗೆ, ಉಸಿರು ಬಿಡ್ತಾ ಕೈಯನ್ನು ಕೆಳಗಿಳಿಸಿ ಕಾಲುಗಳನ್ನು ನೇರ ಮಾಡಿ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಮಂಡುಕಾಸನ. ಬಲ ಕಾಲನ್ನು ಮಡಚಿ ಬಲ ಪಾದವನ್ನು ಬಲ ಪೃಷ್ಠಭಾಗದ ಕೆಳಗೆ, ಹಾಗೆಯೇ ಎಡ ಕಾಲನ್ನು ಮಡಚಿ ಎಡ ಪಾದವನ್ನು ಎಡ ಪೃಷ್ಠದ ಕೆಳಗೆ ಇಟ್ಟು ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಎರಡು ಕೈಯಲ್ಲಿ ಮುಷ್ಟಿಯನ್ನು ಕಟ್ಟಿ ಆ ಮುಷ್ಟಿ ಮೇಲ್ಮುಖವಾಗಿರುವಂತೆ ನಿಮ್ಮ ತೊಡೆಯ ಮೇಲ್ಗಡೆ ಇಟ್ಕೊಳ್ಳಿ. ದೀರ್ಘವಾಗಿ ಉಸಿರನ್ನು ತಗೊಂಡು ಬೆನ್ನು ನೇರ ಮಾಡಿ ಉಸಿರನ್ನು ಹೊರಗಡೆ ಹಾಕ್ತಾ ಮುಂದಕ್ಕೆ ಬಾಗಿ ಹಣೆಯನ್ನು ನೆಲಕ್ಕೆ ತಾಕಿಸಿ. ಹೀಗೆಯೇ ಐದರಿಂದ ಹತ್ತು ಸೆಕೆಂಡ್ಗಳ ಕಾಲ ಸಹಜ ಉಸಿರಾಟದಲ್ಲಿರಿ. ಉಸಿರು ತಗೊಳ್ತಾ ಮೇಲಕ್ಕೆ ಬನ್ನಿ. ಉಸಿರು ಬಿಡ್ತಾ ಕೈ ಮುಷ್ಟಿಯನ್ನು ಬಿಡಿಸಿ ಕಾಲುಗಳನ್ನು ಒಂದೊಂದಾಗಿ ಮುಂದಕ್ಕೆ ಚಾಚಿ ಹೊರ ಚಾಚಿ ವಿಶ್ರಾಂತಿ ಸ್ಥಿತಿಗೆ ಬಂದು ವಿಶ್ರಮಿಸಿ. ಉಷ್ಟ್ರಾಸನ. ಪುನಃ ವಜ್ರಾಸನ ಸ್ಥಿತಿಗೆ ಬನ್ನಿ. ಬಲಪಾದ ಬಲ ಪೃಷ್ಠಭಾಗದ ಕೆಳಗೆ, ಹಾಗೆ ಎಡಪಾದ ಎಡ ಪೃಷ್ಠಭಾಗದ ಕೆಳಗೆ. ಉಸಿರು ತಗೊಳ್ತಾ ಮಂಡಿಯ ಮೇಲೆ ನಿಂತ್ಕೊಂಡು ನೇರವಾಗಿ ನಿಲ್ಲಿ. ಉಸಿರು ಬಿಡ್ತಾ ಒಂದೊಂದೇ ಕೈಯನ್ನು ಹಿಂದಕ್ಕೆ ತಗೊಂಡು ಹೋಗಿ ನಿಮ್ಮ ಹಿಮ್ಮಡಿ ಕೀಲನ್ನು ಹಿಡ್ಕೊಂಡು ಹಿಂದಕ್ಕೆ ಬಾಗಿ. ಹೀಗೆ ಐದು ಸೆಕೆಂಡ್ಗಳ ಕಾಲ ಸಹಜ ಉಸಿರಾಟದಲ್ಲಿರಿ. ಉಸಿರನ್ನು ತಗೊಳ್ತಾ ಮೇಲಕ್ಕೆ ಬನ್ನಿ. ಉಸಿರು ಬಿಡ್ತಾ ವಜ್ರಾಸನಕ್ಕೆ ಬಂದು ಕಾಲುಗಳನ್ನು ಒಂದೊಂದಾಗಿ ಹೊರಕ್ಕೆ ಚಾಚುತ್ತಾ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಧನ್ಯವಾದಗಳು.